Hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ವಿದ್ಯಾ. ನೋಡಿ, ಹೀಗೆಲ್ಲ ರೆಡಿಯಾಗಿ ನಾವೆಲ್ಲ ಹೊರಟಿರೋ ಆಗಿದೆ. ಎಲ್ಲಿಗೆ ಏನು ಅಂತ ಹೇಳ್ತೀನಿ.
ಜೈ ಬೇಬಿ,
ಅದರಲ್ಲೂ ನನ್ನ ಪುಟ್ಟ ಮಗ ಪಂಚೆ ಬೇರೆ ಹಾಕೊಂಡ್ಬಿಟ್ಟಿದ್ದಾನೆ. ಸೊ ಪಂಚೆ, ನಾನು ಸೀರೆ ಎಲ್ಲ ಉಟ್ಕೊಂಡು ಅಂದರೆ ಆಬ್ವಿಯಸ್ಲಿ ಯಾವುದೋ ಒಂದು ದೇವಸ್ಥಾನಕ್ಕೆ ಇರಬೇಕು.
ಇದೇ ನಿನ್ನ ಇಟ್ಕೊಂಡು ಕೂತಿದ್ಯಾ ಬಾಯಿನಲ್ಲಿ? ತಿನ್ನು ಬೇಗ.
ಸೊ ಒನ್ ಡೇ ಟ್ರಿಪ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಸೊ ದೋಸೆ ತಿನ್ನೋ ಬೇಗ ಅಂದರೆ ಹೀಗೆಲ್ಲ ಮಾಡ್ತಾ ಇದ್ದಾನೆ.
ಎದುಳ.
ಇಲ್ಲಿದೆ ನೋಡಿ ನಾವು ಹೋಗ್ತಾ ಇರೋ ಜಾಗ. ಪಟ್ಪಟ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲಿ ಏನು ಅಂತ ಗೊತ್ತಾಯ್ತಾ? ಈಗಲಾದರೂ ಗೊತ್ತಾಯ್ತಾ? ಸೊ ಫಸ್ಟ್ ನಾವೆಲ್ಲಿಗೆ ಹೊರಟ್ವಿ ಅಂದರೆ, ನಾವು ಹೊರಟಿದ್ದೆ ದೇವರಾಯನ ದುರ್ಗ. ಸೊ ಈ ವ್ಲಾಗಲ್ಲಿ ನೀವು ಕಂಪ್ಲೀಟಾಗಿ ದೇವರಾಯನ ದುರ್ಗ ನೋಡ್ಬೋದು, ಹಾಗೆ ದೇವರ ದರ್ಶನ ಕೂಡ ಮಾಡ್ಬೋದು. ಸೊ ಇಲ್ಲಿ ನಾನು, ಮಮ್ಮಿ, ಡ್ಯಾಡಿ, ನನ್ನ ಮಕ್ಕಳು ಇಷ್ಟು ಜನ ಹೋಗ್ತಾ ಇದ್ದೀವಿ ಒನ್ ಡೇ ಟ್ರಿಪ್ ಅಂತ ದೇವರಾಯನ ದುರ್ಗಕ್ಕೆ. ನೋಡಿ, ನನ್ನ ಚಿಕ್ಕ ಪುಟ್ಟ ರಾಜ ಹೀಗಿದ್ದಾನೆ. ಹಾಯ್ ಅಂತ ಹೇಳೋ ಅಂದರೆ ಹೀಗೆ ಮಾಡ್ತಾನೆ. ನೋಡಿ, ಇಲ್ಲಿ ಒಂದು ನದಿ ಹೋಗ್ತಾ ಇದೆ. ಆ ನದಿ ಜೊತೆಗೆ ನೋಡಿ ನಾವಿಲ್ಲಿ ಫಸ್ಟ್ ನಮಗೆ ಗ್ರೀಟ್ ಮಾಡಿದ್ದೆ ಈ ಕೋತಿಗಳು, ನಮ್ಮ ಹನುಮಾನ್.
ಆಂಜನೇಯ ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಲ್ ಗೋವಿಂದ ಗೋವಿಂದ, ಲಕ್ಷ್ಮೀ ವರದ ಗೋವಿಂದ ಆಂಜನೇಯ ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಲ್ ಗೋವಿಂದ, ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ. ಇದು ದೇವಸ್ಥಾನದ ಬೆಟ್ಟದ ಎಂಟ್ರೆನ್ಸು. ಸೊ ಈ ಎಂಟ್ರೆನ್ಸ್ ನೋಡಿದ ತಕ್ಷಣ ಡ್ಯಾಡಿ ವೆಂಕಟರಮಣ ನರಸಿಂಹಸ್ವಾಮಿ ಗೋವಿಂದ ಗೋವಿಂದ ಅಂತ ಹೇಳ್ತಾ ನಾವು ಈ ದೇವಸ್ಥಾನಕ್ಕೆ ಬಂದ್ವಿ.
ಗೋವಿಂದ ಎದ್ದೇಳೆ ಗೋವಿಂದ ಎದ್ದೇಳೆ ಸ್ವಾಮಿ.
ನೋಡಿ, ಇಲ್ಲಿದೆ, ಇದೇ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಹೀಗಿರುತ್ತೆ. ಸೊ ನಾವು ಹೋದಾಗ ಆಲ್ಮೋಸ್ಟ್ ಟ್ವೆಲ್ ಮೇಲೇ ಆಗಿತ್ತು, ರಶ್ ಏನಿರಲಿಲ್ಲ. ಹಾಗಾಗಿ ತುಂಬಾ ಸಂತೋಷವಾಗಿ ಹೊರಡ್ತಾ ಇದ್ದೀವಿ. ನೋಡಿ, ಇಲ್ಲಿ ನನ್ನ ಪುಟ್ಟ ಮಗ ಚಿಕ್ಕ ಚಿಕ್ಕ ಪಂಚೆ ಹಾಕೊಂಡು ಎಷ್ಟು ಚೆನ್ನಾಗಿ ಓಡ್ತಾ ಇದ್ದಾನೆ. ನನ್ನ ದೊಡ್ಡ ಮಗ ಪ್ಯಾಂಟು ಶರ್ಟ್ ಹಾಕೊಂಡಿದ್ದಾನೆ. ಆ್ಯಂಡ್ ಇಲ್ಲಿ ನಾವು ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಇದೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಸೊ ದೇವರಾಯನ ದುರ್ಗದಲ್ಲಿ ಎರಡು ದೇವ ಸ್ಥಾನಗಳಿದೆ. ಅದರಲ್ಲಿ ಯೋಗ ನರಸಿಂಹಸ್ವಾಮಿ ಮತ್ತು ಭೋಗ ನರಸಿಂಹಸ್ವಾಮಿ. ಭೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದು. ಇಲ್ಲಿ ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಹೋಗ್ತಾನೆ ನನ್ನ ಪುಟ್ಟ ಮಗ ಸುಮ್ಮನೆ ಇರ್ದಿರ ಗೋವಿಂದ ಹಾಕ್ಸ್ಕೊಂಬಿಡೋದ, ಹೋಗಿ ಅಲ್ಲಿ ಪಟ್ಟಂತ ನಿಂತ್ಕೊಂಡೇ ಬಿಟ್ಟ. ಅದ್ರಲ್ಲಿ ಬೇರೆ ಅಬ್ಸರ್ವ್ ಮಾಡ್ತಾ ಇದ್ದಾನೆ, ತಾತ ಏನು ಮಾಡ್ತಾ ಇದ್ದಾರೆ ಅಂತ. ಹೀಗೆ ಹಾಕ್ಸ್ಕೊಂಡ ಗೋವಿಂದನ. ದೇವರಾಯನ ದುರ್ಗ ಬಂದು ತುಮಕೂರಲ್ಲಿದೆ. ಇಲ್ಲಿ ಬೆಂಗಳೂರಿಂದ ನಾವು ದೇವರಾಯನ ದುರ್ಗಕ್ಕೆ ಆಲ್ಮೋಸ್ಟ್ ಸೆವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ಆ್ಯಂಡ್ ಇಲ್ಲಿರೋ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೀನ್ರಿ ಅಂತೂ ತುಂಬಾ ಚೆನ್ನಾಗಿದೆ. ಬೆಳಗ್ಗೆ ಎದ್ದಾಗಲಿ, ಮೋಡ ಬಂದಾಗಲಿ, ಅಥವಾ ಸನ್ಸೆಟ್ ಆಗಲಿ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. And it is a famous for trekking. Trekking ಅಂದ್ರೂ ತುಂಬಾ ಚೆನ್ನಾಗಿದೆ ಟ್ರಕ್ಕಿಂಗ್ಗೆ ಈ ಜಾಗ.
ಬುಡದಲ್ಲಿರೋ ಯೋಗ ನರಸಿಂಹಸ್ವಾಮಿ ಬೆಟ್ಟಕ್ಕಾಗಲಿ ಭೋಗ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಹೋಗೋದಕ್ಕೆ ತುಂಬಾ ಚೆನ್ನಾಗಿರತ್ತೆ. ಅಲ್ಲಿರೋ ಟ್ರೀಸ್ ಆಗಲಿ, ಮರ ಗಿಡ ಬೆಟ್ಟ ಎಲ್ಲ ನೋಡ್ತಾ ಇದ್ದರೆ ನಿಜ ನಮ್ಮ ನಮ್ಮಲ್ಲಿರೋ ಸ್ಟ್ರೆಸ್ ಆಗಲಿ ಅಥವಾ ಆ್ಯಂಗ್ಸೈಟಿ ಆಗಲಿ ಒಂದೇ ದಿನಕ್ಕೆ ಎಲ್ಲ ಹೊರ್ಟೋಗಿ ನಮ್ಮ ಮೈಂಡ್ ಫುಲ್ ರಿಲೀಫ್ ಆಗೋಗುತ್ತೆ. ಅಷ್ಟು ಚೆನ್ನಾಗಿದೆ ಈ ಪ್ಲೇಸು. ನೋಡಿ, ಈ ನೋಡಿ ಇದೇ ದೇವಸ್ಥಾನ. ನೋಡಿ, ಇದು ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ನರಸಿಂಹಸ್ವಾಮಿ ಲಕ್ಷ್ಮೀ ಸಮೇತ ನೆಲೆಸಿದ್ದಾರೆ. ನೋಡಿ, ನಿಮ್ಮ ದರ್ಶನ ಮಾಡ್ಕೊಳ್ಳಿ. ನರಸಿಂಹಸ್ವಾಮಿ ದೇವಸ್ಥಾನ ನಿಮ್ಮ ಏನೇ ಕಷ್ಟ ಇದ್ರೂ ಪರಿಹಾರ ಮಾಡ್ತಾನೆ. ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಾಲ ಗೋವಿಂದ ಗೋವಿಂದ. ಮತ್ತೆ ಇಲ್ಲಿ ಹೋಮ ಕೂಡ ನಡೆಯುತ್ತೆ. ಪಕ್ಕದಲ್ಲೇ ಲಕ್ಷ್ಮೀ ದೇವಸ್ಥಾನ ಕೂಡ ಇದೆ, ಶ್ರೀ ಲಕ್ಷ್ಮೀ ಅಮ್ಮನವರ ಸನ್ನಿಧಿ. ಈ ದೇವಸ್ಥಾನದಲ್ಲಿ ಮತ್ತೊಂದು ವಿಶೇಷತೆ ಏನಂದರೆ ಬೆಳ್ಳಿ ರಥೋತ್ಸವ ಅಂತ ಮಾಡ್ತಾರೆ. ರಥ ಪೂರ್ತಿ ಬೆಳ್ಳಿ ಆಗಿರುತ್ತೆ. ಆ ಬೆಳ್ಳಿ ರಥದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮೂ ವಿಗ್ರಹ ಇದೆಯಲ್ಲ, ಮೆರವಣಿಗೆ ವಿಗ್ರಹ, ಅದನ್ನು ಅದರಲ್ಲಿ ಕೂರಿಸಿ ಪೂಜೆ ಮಾಡಿ ದೇವಸ್ಥಾನದ ಸುತ್ತ ಮೂರು ಪ್ರದಕ್ಷಿಣೆ ಹಾಕ್ತಾರೆ. ಮೂರು ಪ್ರದಕ್ಷಿಣೆ ಹಾಕುವಾಗ ಹೆಜ್ಜೆ ಮಂಗಳಾರತಿ ಅಂತ ಮಾಡ್ತಾರೆ. ಒಂದೊಂದು ಹೆಜ್ಜೆಗೂ ಕರ್ಪೂರ ಅಂಟಿಸಿ ಅದಕ್ಕೆ ಮಂಗಳಾರತಿ ಮಾಡಿ ಸುತ್ತ ಪ್ರದಕ್ಷಿಣೆ ಹಾಕುವಂಥದ್ದು. ಆ ಪ್ರದಕ್ಷಿಣೆ ಮಾಡುವಾಗ ಆ ದೇವರು ಎಷ್ಟು ಕಳೆ ಆಗಿರ್ತಾನೆ ಅಂದರೆ ನಿಜವಾಗ್ಲೂ ಎರಡು ಕಣ್ಣು ನೋಡೋದಕ್ಕೆ ಸಾಲದು. ನನ್ನ ಮಗ ಇಲ್ಲೇನೋ ತುಂಬಾ ಡೀಪಾಗಿ ದೇವ್ರ ಹತ್ರ ಕೇಳ್ಕೊತಾ ಇದ್ದಾನೆ, ತಾಯಿ ಮಹಾಲಕ್ಷ್ಮಿ ನನ್ನ ಮಗ ಏನೇ ಕೇಳಿದ್ರು ಕೊಟ್ಬಿಡಮ್ಮ ಅಂತ ಹೇಳ್ತಾ ತುಂಬಾ ಸ್ವೀಟಾಗಿ ಕೇಳ್ತಾ ಇದ್ದಾನೆ. ಸೊ ಏನೇ ಇದ್ರೂ ಕೊಟ್ಬಿಡು ತಾಯಿ ಅಂತ ನಾನು ಇಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ಈ ದೇವಸ್ಥಾನದಲ್ಲಿ ಅನಂತ ಪದ್ಮನಾಭ ವ್ರತ ಕೂಡ ಮಾಡ್ತಾರೆ. ನನ್ನ ಮಗ ಇಲ್ಲಿ ಪುಟ್ ಪುಟ್ಟದಾಗಿ ಪಂಚೆ ಉಟ್ಕೊಂಡು ತುಂಬಾ ಚೇಷ್ಟೆ ಮಾಡ್ತಾ ಇದ್ದಾನೆ. ನನಗೆ ಹೂವು ಹಾಕ್ತೀನಿ ಅದಾಕ್ತೀನಿ ಅಂತ ನಮಸ್ಕಾರ ಮಾಡ್ಕೊಂಡು ಬಂದು ಮತ್ತು ಈ ಕಡೆ ಹೋಗ್ಬಾರ್ದು ಅಂದಿದ್ದಕ್ಕೆ ಆ ಕಡೆಯಿಂದ ಓಡೋದ. ಏನೇ ಆಗಲಿ ಮಕ್ಕಳು ತುಂಡು ತುಂಡು ಚೇಷ್ಟೆ ನೋಡೋದಕ್ಕೆ ನಿಜ ಎರಡು ಕಣ್ಣು ಸಾಲದು. ಮತ್ತು ತೀರ್ಥ ಈಸ್ಕೊಳಕ್ಕೆ ಬಂದ್ವಿ. ತೀರ್ಥ ಈಸ್ಕೊಳ್ಳಾಗ ಒಂದು ಸತಿ ಕುಡಿದ್ರೆ ಸಾಲು ಸಾಕಲ್ವಾ? ಆದರೆ ನನ್ನ ಮಗ ಹಾಗಿಲ್ಲ, ಇನ್ನೊಂದು ಸತಿ ಬೇಕು ಅಂತ ಕೇಳ್ತಾ ಇದ್ದ. ಸರಿ, ಇನ್ನೊಂದು ಸತಿ ಕೊಟ್ಟರು. ನಿಮ್ಮ ಮಕ್ಳು ಹಾಗೇನಾ ಅಥವಾ ನಾವು ಕೂಡ ಹಾಗೆ ಮಾಡಿದೀವ? ಯಾರಾದರೂ ಹಾಗೆ ಮಾಡಿದರೆ ಕಮೆಂಟ್ ಮಾಡಿ, ಇಲ್ಲ ನಿಮ್ಮ ಮಕ್ಕಳು ಕೂಡ ಹಾಗೆ ಇದ್ದರೆ ನಿಜ ಕಮೆಂಟ್ ಮಾಡಿ. ಆಮೇಲೆ ನಾನೇನಂದೆ, ಮಕ್ಕು ಕೊಡೀರಿ ಅಂದೆ. ಅದಕ್ಕೆ ಒಂದು ಸತಿ ಹೊಡ್ಸ್ಕೊಂಡಿದ ತಕ್ಷಣ ಓಡೋದ್ರು ತೀರ್ಥ ಸಾಕು ಅಂತ. ಮತ್ತು ಇಲ್ಲಿ ಇಬ್ಬರು ಕಿತ್ತಾಡ್ತಾ ಇದ್ರು. ಕಿತ್ತಾಡ್ಕೊಂಡು ತುಳಸಿ ಕಟ್ಟೆ ಪ್ರದಕ್ಷಿಣೆ ಹಾಕುವಾಗ ಏನಾಯಿತು ಗೊತ್ತಾ, ಒಂದು ಕೋತಿ ಬಂದು, ಚಿಕ್ಕ ಮರಿ ಕೋತಿ ಬಂದ್ಬಿಟ್ಟು ನನ್ನ ಮಗನ ಪಂಚೆ ಹಿಡ್ಕೊಂಡ್ಬಿಡ್ತು. ನಾನು ಅದನ್ನು ಓಡಿಸ್ಬಿಟ್ಟು ಈ ಕಡೆ ಕರ್ಕೊಂಡು ಬಂದೆ. ಆಮೇಲೆ ಹೀಗೆ ನಾವು ದೇವ್ರನ್ನ ದರ್ಶನ ಪಡ್ಕೊಂಡು ತುಂಬಾ ಚೆನ್ನಾಗಿ ವಿಶೇಷವಾಗಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಆಮೇಲೆ ದೇವಸ್ಥಾನ ದರ್ಶನ ಮಾಡ್ಕೊಂಡು ನಾವು ಆಚೆ ಬಂದಮೇಲೆ ಕಾರ್ ಪೂಜೆ ಮಾಡೋಣ ಅಂತ ನಿಂತ್ಕೊಂಡಿದ್ದೀವಿ. ಅದಕ್ಕೆ ನನ್ನ ಪುಟ್ಟ ಮಗ ತೆಂಗಿನಕಾಯಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ. ಆಮೇಲೆ ಈ ಮಕ್ಕಳಲ್ಲಿ ಹೇಗೆ ಅಂದರೆ, ಅದರಲ್ಲೂ ಚಿಕ್ಕ ಮಕ್ಕಳು ಫಸ್ಟ್ ಕೂತ್ಕೋಬೇಕು ಅವರೇ. ಫಸ್ಟ್ ಅಂದರೆ ಮುಂದೆಗಡೆ ಸೀಟಲ್ಲಿ ಅವರೇ ಕೂತ್ಕೊಂಡಿರ್ಬೇಕು. ಮುಂದೆಗಡೆ ಸೀಟಲ್ಲಿ ಯಾರನ್ನೂ ಬಿಡಲ್ಲ. ಅದರಲ್ಲೂ ಅವ್ರ ಅಣ್ಣ ತ್ರೀ ನೈನ್ ಅಂತೂ ಅವ್ನು ಬಿಡೋದೇ ಇಲ್ಲ, ಅವನೇ ಕೂತ್ಕೋಬೇಕು. ಅವ್ನು ಬಂದರೆ ಇವನ್ಗಾಗಲ್ಲ. <laughs> ನಿಮ್ಮನೆಯಲ್ಲೂ ಹಿಂಗೇನಾ ಮಕ್ಕಳು? ನಂಗೆ ಕಾಯ್ತಾ ಇರ್ತಾನೆ. ಸೊ ಪೂಜೆ ಮಾಡಿದ್ದಾಯ್ತಾ ಪೂಜೆ ಮಾಡಿದ್ದಾಯ್ತಾ ಅಂತ ಅಲ್ಲಿ ಇಲ್ಲಿ ನೋಡ್ತಾ ಇದ್ದಾನೆ, ನೋಡಿಕೊಂಡು ನಿಂತಿದ್ದಾನೆ. ಅವನೇನಾದರೂ ದೊಡ್ಡವನು ಆ ಕಡೆ ಹೋದರೆ ಸಾಕು ಪಟ್ ಅಂತ ಓಡೋಗ್ಬಿಡ್ತಾನೆ. ಡ್ಯಾಡಿ ಕಾರ್ಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ, ವೀಲ್ಸ್ಗೆಲ್ಲ ಚಿಕ್ಕ ಚಿಕ್ಕ ನಿಂಬೆಹಣ್ಣು ಇಟ್ಕೊಂಡು ಕಾರ್ ಪೂಜೆ ಮಾಡಿ ದೇವ್ರ ಹತ್ರ ತೊಗೊಂಡೋಗೋಣ. ಈಗ ನೋಡಿ ಹೆಂಗ್ ಓಡೋಗ್ತಾನೆ.
ಓಹೋ,
ಇವಾಗ ರನ್ನಿಂಗ್ ರೇಸ್, ನಾನು ಫಸ್ಟ್ ಮುಂದೆ ಅಂತ. ಹೀಗೆ ದೇವ್ರ ದರ್ಶನ ಪಡ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ರಾಮ ಚಿಲುಮೆಗೆ. ಸೊ ರಾಮ ಚಿಲುಮೆಯಲ್ಲಿ ತುಂಬಾ ಅಟ್ರಾಕ್ಟಿವ್ ಏನು ಹೇಳಿ, ಜಿಂಕೆ, ಜಿಂಕೆ ಮರಿನಾ.
ಡೀರದು ಚೆನ್ನಾಗಿದ್ಯಾ?
ನಾವು ಹೋದಾಗ ತುಂಬಾ ಚೆನ್ನಾಗಿತ್ತು, ಯಾಕಂದರೆ ಅವಾಗಷ್ಟೇ ಜಿಂಕೆ ಈ ಕಡೆ ಬಂದು ಕೂತಿತ್ತು.
ಡೀರು ಜಿಂಕೆ,
ಎಷ್ಟೊಂದು ಜಿಂಕೆ.
ವಾವ್,
ವಾ ವಾ,
ಕೂಲ್. ಡೀರ್
ನೋಡಿ ಎಷ್ಟೊಂದಿದಾವಲ್ಲ.
ಎಷ್ಟೊಂದಿದೆ ಕಣೋ, ಬಫೆಲೋ ತರ ಐತೆ ಇದು.
ಏ ಬಫೆಲ ಅಲ್ಲ ಅದು. ಬಾ ಇಲ್ಲಿ ಬಾ, ಇನ್ನ ಇದೆ ತೋರಿಸ್ತೀನಿ ಬಾ.
ಐ ಮಂಕಿ ಐತೆ ಕಣೋ. Deer deer hello hello hello.
ಇದ್ ಮಲ್ಕೊಂಡಿರೋದು ಹೆಂಗ್ ಮಲ್ಕೊಂಡೈತೆ. ಇಲ್ಲೋಡ್ ಬರ್ರಿ, ಎಷ್ಟಿದಾವೆ ಜೈ, ಇಲ್ಲೋಡ. ಆ ಇದ್ ನೋಡಮ್ಮ ಇಲ್ಲಿ ಇಬ್ರೆ. ಇಲ್ಲಿ ಬಾ ಇಲ್ಲಿ ಜೈ. ಈ ಇನ್ಸೈಡ್ ಇಲ್ಲ ಬಾ, ಇಲ್ಲಿ ನೋಡು ಎಷ್ಟೊಂದಿದಾವ ಬಾ ಇಲ್ಲಿ. ಹೋಗ್ಬೇಡ ಹೋಗ್ಬೇಡ, ಇಲ್ಲಿ ಬಾ, ಇಲ್ಲಿ ನೋಡು, ಅಲ್ಲಿ ಡೀರ್ ನೋಡು, ಜಿಂಕೆ.
Hello ಕೊಟ್ಟಿ ಕಣೋ, ಹುಚ್ಚ ತರ ಮಾಡ್ಕೊಂಡಿದೆ ಒಳ್ಳೆ.
ಎಷ್ಟೊಂದಿದಾವಲ್ಲ.
Deer hello deer deer ಏ ಡಿಡಿ ಡೀರ್ ಏ ಚೋಟ ಚೋಟು
ಮಂಕ್ ಏ ಚೋಟ ಮಂಕೀಸ್, ಬಿಗ್ ಮಂಕೀಸ್ ನೋಡ್ರಿ ಇಲ್ಲಿ.
ಚೋಟು.
ಜೈ ಜೈ ಬೇಬಿ, ಇಲ್ಲೋಡ.
ಬಾ ವಾಂಗನ.
ಅಲ್ಲಿ ಏನ್ ಬಿಸಿಲು ಬರ್ತದ ಬಾ ಇನ್ನೇನು.
ರೆಡ್ ಗಾಡಿಗೆ ಹಾಕುದಪ್ಪ, ನೀಲಿ ಬ್ಲೂ ಕಲರ್ ಗಾಡಿ ಬೇಡ.
ಎಲ್ಲ ಬಿಡಿ ಇಲ್ಲಿ
ರೆಡ್ ಕಲರ್ ಗಾಡಿ ಇಲ್ವಂತ.
ಏನಾಯ್ತು
ಇನ್ನು ಹದಿನೈದು ಸಾವಿರ ಜಾಸ್ತಿ ಆಯ್ತು ಸರ್ ಅಂತ ಹೇಳ್ಬಿಟ್ಟವ್ರು.
ಕುಡಿಯೋದ?
ಸರ್? ಸ್ವಲ್ಪ ಕೆಳಗಿಳಿ.
ಬರ್ರಿ.
ಆ, ತೆಗ್ದಿದ್ದಂತ ಅದಕ್ಕೆ.
ನೀರ್ ಬರ್ತೈತೆ ಬಾ. ಹೋಗೋಣ.
ಎಷ್ಟ್
ಬಾಣನೆಲ್ಲ.
ಇದು ಆ ಕಾಲದಲ್ಲಿ ರಾಮ ಬಾಣ ಬಿಡ್ತಾನೆ ನೀರ್ ಇಲ್ದಿದ್ದಕ್ಕೆ ಸೀತೆಗೂನು ಆಂಜನೇಯನ್ ಕುಡಿಯಕ್ಕೆ. ಆವಾಗ ಅದು ತೂತಿದ್ವಿ. ಈ ಮುಂಚೆ ಇದು ಇಟ್ಟಿರ್ಲಿಲ್ಲ, ಮೂವತ್ತು ವರ್ಷದ ಮುಂಚೆ. ಯಾವ್ದೋ ತೆಗಿತಾರೆ ಅಂತ ಹೇಳ್ಬಿಟ್ಟು
ಯಾವಾಗ? ಬಾಣ
ಟ್ವೆಂಟಿ ಫೋರ್ ಅವರ್ಸ್ ಬರುತ್ತೆ ನೀರು. ಇಲ್ಲ, ಏಕೆ?
ಬಾಣನೆಲ್ಲ.
ಅನಿ ತಾತ,
ಆ ಒಬ್ಬೊಬ್ರೆ ಒಬ್ಬೊಬ್ರೆ ಇರು.
ಬಿಡ ಬಿಡ.
ಇರು ಒಬ್ಬೊಬ್ರೆ.
ಕಿತ್ತಾಡ್ಬಾರ್ದು.
ಆ ಬಾ ಜೈ.
ಬಾ, ಬಕ್ಕೊಂಬ ಬಕ್ಕೊಂಬ. ನೀರ್ ಬೇಕಂತ ಬೇಡ, ಕಾಫಿ ಬೇಕಾ ನಿಂಗೆ?
ಹ್ಞೂ.
ಬಾ, ನಾವು ಅಕ್ಕನ.
ಏನ?
ಊಟ.
ಏನದು ಹುಣ್ಸೆ ಹಣ್ಣು ತಿಂತಾ ಇರೋದು? ಇದ್ ನೋಡು, ರಿಲ್ಯಾಕ್ಸ್ಡ್ ಆಗಿ ಮಲ್ಕೊ.
ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. So please subscribe. Thank you all.